ನಮಸ್ಕಾರ ಎಲ್ಲರಿಗೂ, welcome to Nithyajeevanavlogs. ನಾನಿವತ್ತು ಗದ್ದೇಹಳ್ಳಿ ಎರಡನೇ ಅಂಗನವಾಡಿಗೆ ವಿಸಿಟ್ ಮಾಡಿದ್ದೆ. ಅಂಗನವಾಡಿಯ ಅಕ್ಕಪಕ್ಕ ತುಂಬಾ ಸ್ಥಳಾವಕಾಶ ಇದೆ. ಕೈತೋಟದಲ್ಲಿ ತುಂಬಾ ಹೂವಿನ ಗಿಡಗಳು ಮತ್ತು ತರಕಾರಿ ಗಿಡಗಳು, ಪ್ರತಿ ದಿವಸ ಅಂಗನವಾಡಿನಲ್ಲಿ ಅಡುಗೆಗೆ ಬಳಸೋ ಅಂಥ ತರಕಾರಿ ಗಿಡ, ಹಣ್ಣಿನ ಗಿಡಗಳು ಮತ್ತು ಔಷಧೀಯ ಗಿಡಗಳನ್ನು ಹಾಕಿದ್ದಾರೆ. ಮತ್ತು ನೆಲ್ಲಿಕಾಯಿ ಗಿಡ, ಬೆಂಡೆಕಾಯಿ ಗಿಡ, ಮತ್ತು ಇದು ಕೂಡ ಒಂದು ರೀತಿಯ ಔಷಧೀಯ ಗಿಡ ಅಂತ ಹೇಳ್ತಾಯಿದ್ರು. ಮತ್ತು ಪಪ್ಪಾಯ ಗಿಡ, ಬೆಂಡೆಕಾಯಿ, ನುಗ್ಗೆ ಸೊಪ್ಪಿನ ಗಿಡ, ಬದನೆಕಾಯಿ, ಕರಿಬೇವಿನ ಸೊಪ್ಪು, ಅಲೋವೇರಾ, ತೊಗರಿಕಾಯಿ, ಸೀಬೆಕಾಯಿ, ದೊಡ್ಡ ಪತ್ರೆ, ಜಮ್ಮು ನೇರಳೆ, ಬಾಳೆ ಗಿಡ, ಈ ಥರ ತುಂಬಾ ಗಿಡಗಳನ್ನ ಹಾಕಿದ್ದಾರೆ. ಎಲ್ಲ ಗಿಡಗಳನ್ನು ಕೂಡ ಬುಡವನ್ನು ಕುಕ್ಕಿ ಅದಕ್ಕೆ ಗೊಬ್ಬರ ಹಾಕೋ ರೀತಿಯಲ್ಲಿ ಅವ್ರಿಗೆ ತಿಳುವಳಿಕೆ ಕೊಟ್ಟಿದ್ದೀನಿ. ಹಾಗೆ ಅಂಗನವಾಡಿನಲ್ಲಿ ಮಕ್ಕಳು ಹೂವು ಕೊಡೋದ್ರ ಮುಖಾಂತರ ನನಗೆ ಇವತ್ತು welcome ಮಾಡಿದರು. ತುಂಬಾ ಖುಷಿ ಆಯಿತು. Thank you ಮಕ್ಕಳ. ಮಕ್ಕಳ ಜೊತೆಯಲ್ಲಿ ಒಂದು ಒಳ್ಳೆ ಫೋಟೋ ತಗೊಂಡಿದ್ದಾಯಿತು, ಗ್ರೂಪ್ ಫೋಟೋನ. ಮಕ್ಕಳಿನ ಮುಖದಲ್ಲಿ ನೋಡಿ ಎಷ್ಟು ಖುಷಿ ಇದೆ ಅಂತೇಳಿ. ಮಕ್ಕಳೆಲ್ಲರೂ ಕೂಡ ಯೂನಿಫಾರ್ಮಲ್ಲಿ ಇದ್ದರು. ಮಕ್ಕಳ ಬ್ಯಾಗ್ಗಳಾಗಿರ್ಬೋದು, ವಾಟರ್ ಬಾಟಲ್ಸು ಎಲ್ಲ ಕೂಡ ತುಂಬ ನೀಟಾಗಿ ಪೋಷಕರು ಕಳಿಸ್ಕೊಡ್ತಾರೆ. ಮಕ್ಕಳು ಹಾಕೊಂಡ್ರಂಥ ಯೂನಿಫಾರ್ಮ್ ಏನಿದೆ ಅದು ಪೋಷಕರೇ ಹೊಲಿಸಿ ಕೊಟ್ಟಿರೋ ಅಂಥದ್ದು. ಇದು ಸರ್ಕಾರದಿಂದ ಯಾವುದು ಕೂಡ ಸರಬರಾಜು ಆಗೋದಿಲ್ಲ. ಮತ್ತು ಮಕ್ಕಳಿಗೆ ನೋಡಿ ಈ ಥರದ್ದೆಲ್ಲ ಚಾಟು ಅಂಗನವಾಡಿನಲ್ಲಿ ಇವೆಲ್ಲನ ಕಲೆಕ್ಷನ್ ಏನು ಮಾಡಿದ್ದಾರೆ, ಇವೆಲ್ಲ ಇವೆಲ್ಲ ಲೋಕಲಿ ಅವೈಲಬಲ್ ಇರೋ ಅಂಥದ್ದು, ಯಾವುದು ಕೂಡ ದುಡ್ಡು ಕೊಟ್ಟು ತಂದಿರೋದಿಲ್ಲ. ಯಾರು ಉಪಯೋಗಕ್ಕೆ ಬರಲ್ಲ ಅನ್ನೋದು ಅಂಗನವಾಡಿನಲ್ಲಿ ಕೆಲವೊಂದು ಸಲ ಮಕ್ಕಳಿಗೆ ತೋರಿಸೋದಕ್ಕೆ, ಆಟ ಆಡ್ಸೋದಕ್ಕೆ ಉಪಯೋಗ ಆಗಿರುತ್ತೆ ಅಂಥವುಗಳನ್ನು ಇಟ್ಕೊಂಡಿದ್ದಾರೆ. ಅಕ್ಷಯ ಪಾತ್ರೆ ಮಾಡಿದ್ದಾರೆ. ಅಕ್ಷಯ ಪಾತ್ರೆ ಅಂದರೆ ಪ್ರತಿ ದಿವಸ ಮಕ್ಕಳು ಅಂಗನವಾಡಿಯಿಂದ ಬರ್ಬೇಕು, ಮನೆಗೆ ಬರ್ಬೇಕು, ಮನೆಯಿಂದ ಅಂಗನವಾಡಿಗೆ ಬರಬೇಕಾದ್ರೆ ತರಕಾರಿಗಳನ್ನ ತೊಗೊಂಬಂದು ಒಂದು ಅಕ್ಷಯ ಪಾತ್ರೆಯಲ್ಲಿ ಹಾಕೋಂಥದ್ದು, ಅದನ್ನು ಅಡುಗೆಗೆ ಬಳಸೋಂಥದ್ದು.
ವಾರದ ವಿಷಯ ಏನ್ರಪ್ಪ?
ಈ ವಾರದ ವಾರದ ವಿಷಯ ಪಕ್ಷಿಗಳಾಗಿರುತ್ತೆ.
ಯಾವ ಹಕ್ಕಿಗಳನ್ನ ನೋಡಿದ್ದೀರಾ?
ಪಕ್ಷಿಗಳಿಗೆ ಸಂಬಂಧಪಟ್ಟಂತೆ ನಾನು ಕೂಡ ಮಕ್ಕಳ ಜೊತೆಯಲ್ಲಿ ಮಾತಾಡ್ತಾ ಅವರಿಗೆ ಪಕ್ಷಿಗಳ ಪರಿಚಯ ಅದನ್ನೆಲ್ಲ ಕೂಡ ಮಾಡಿಕೊಟ್ಟೆ.
ಪಕ್ಷಿಗಳನ್ನ ನೋಡಿದ್ದೀರಾ? ಹಾ.
ಮಕ್ಕಳಂತೂ ತುಂಬಾ ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗ್ತಾಯಿದ್ರು. ಹಾಗೆ ನಮ್ಮ ಅಂಗನವಾಡಿ ಟೀಚರ್ ಕೂಡ ಅವರಿಗೆ ಒಂದು ಗಿಳಿಯೇ ಗಿಳಿಯೇ ನೀನು ಕೆಳ ಗಿಳಿಯೇ ಅನ್ನೋಂಥ ಒಂದು ಹಾಡನ್ನು ಹೇಳ್ಕೊಟ್ರು. ಮಕ್ಕಳು ಕೂಡ ತುಂಬ ಖುಷಿಯಾಗಿ ಇನ್ವಾಲ್ವ್ಮೆಂಟ್ ಆಗಿ ಒಂದು ಡ್ಯಾನ್ಸನ್ನು ಮಾಡಿದರು. ಹಾಗೆ ನಾನು ಕೂಡ ಒಂದು ಕಾಗಿ ಒಂದು ನೀರಿಗೆ, ನಾವೆಲ್ಲ ಚಿಕ್ಕವರಿದ್ದಾಗ ಏನು ಆಡ್ತಾಯಿದ್ವಿ ಡ್ಯಾನ್ಸು, ಅದನ್ನು ಮಕ್ಕಳಿಗೆ ಹೇಳ್ಕೊಟ್ಟೆ.
ಬಂದಿತೋ,
ಮಕ್ಕಳ ಜೊತೆ ಮಕ್ಕಳಾಗ್ಬಿಟ್ರೆ ನಿಜವಾಗ್ಲೂ ಯಾವುದೇ ವಿಚಾರ ತಲೆಯಲ್ಲಿ ಇರಲ್ಲ, ಯಾವುದೇ ನೋವುಗಳು ಕೂಡ ಇರೋದಿಲ್ಲ.
ಬಾಯಾರಿ ನಿಂತಿತೋ,
ನಾವು ನಮ್ಮನ್ನೇ ನಾವು ಕಳ್ಕೊಂಬಿಡ್ತೀವಿ ಮಕ್ಕಳ ಜೊತೆ ಇದ್ದಾಗ, ಅಷ್ಟು ಇನ್ವಾಲ್ವ್ಮೆಂಟ್ ಇರುತ್ತೆ ಮಕ್ಕಳ ಜೊತೆ.
ಸಣ್ಣದೊಂದು ಊಜಿಯಲ್ಲಿ.
ನೋಡಿ ಅವ್ರು ಎಷ್ಟು ಖುಷಿಯಿಂದ ಎಷ್ಟು ಹ್ಯಾಪಿಯಾಗಿ ಅವರನ್ನು ಅವರು ತನ್ಮಯರನ್ನಾಗಿ ಮಾಡ್ಕೊಂಬಿಡ್ತಾರೆ. ಒಂದು ಹಾಡು ಹೇಳಿ ಅಂದ್ಬಿಟ್ರೆ ಸಾಕು. ಹಾಗೆ ಮಕ್ಕಳಿಗೆ ಅಂಗನವಾಡಿನಲ್ಲಿ ಅಕ್ಷರಾಭ್ಯಾಸಗಳು ಇದನ್ನೆಲ್ಲ ಕೂಡ ಮಾಡಿಸ್ತೀವಿ. ನೋಡಿ ಎಲ್ಲ ಮಕ್ಕಳು ಕೂಡ ಅಕ್ಷರಗಳು ಕೂಡ ಬರ್ಕೊಂಬಂದಿದ್ದಾರೆ. ಹಾಗೆ ಅಂಗನವಾಡಿನಲ್ಲಿ ಎಲ್ಲ ಮೂಲಭೂತ ಸೌಲಭ್ಯಗಳು ಕೂಡ ಇದೆ. ವಿದ್ಯುತ್ ಇದೆ, ಫ್ಯಾನ್ ಇದೆ, ಶೌಚಾಲಯ ಇದೆ, ಕುಡಿಯೋ ನೀರಿಗೆ ಆ ನೀರಿನ ವ್ಯವಸ್ಥೆ ಕೂಡ ಇದೆ. ಬಟ್ ಕುಡಿಯೋ ನೀರಿಗೆ ಫಿಲ್ಟರ್ ವ್ಯವಸ್ಥೆ ಇಲ್ಲ. ಮತ್ತು ಅವರು ಬುಕ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ನೋಡಿ ಟೇಬಲ್ ಇದೆ, ರ್ಯಾಕ್ಗಳಿದೆ.
ಹಾಗೆ ಅಂಗನವಾಡಿ ಬಾಗಿಲಲ್ಲಿ ಪೋಷಕರ ಭೇಟಿ ಸಮಯ ಮಧ್ಯಾಹ್ನ ಎರಡು ಗಂಟೆ ನಂತರ ಅಂತ ಬರೆದಾಕಿದ್ದಾರೆ. ಯಾಕೆ ಅಂತಂದರೆ ಪೋಷಕರು ಬೆಳಗ್ಗೆನೇ ಬಂದರೆ ಅವರು ಮಕ್ಕಳಿಗೆ ಯಾವುದೋ ಫ್ರೀ ಸ್ಕೂಲನ್ನು ಮಾಡೋದಕ್ಕೆ ಆಗೋದಿಲ್ಲ, ಅದಕ್ಕೆ ಮಧ್ಯಾಹ್ನ ಎರಡು ಗಂಟೆ ನಂತರ ಬನ್ನಿ ಅಂತ ಹಾಕಿರೋದು. ಮತ್ತು ಮಕ್ಕಳಿಗೆ ಸಕ್ಷಮ ಅಂಗನವಾಡಿನಲ್ಲಿ ಅಂಗನವಾಡಿಗೆ ಟಿ ವಿ ಕೂಡ ಬಂದಿದೆ. ಮಕ್ಕಳಿಗೆ ನೀವು ನೋಡಿದ್ರಿ ಅಲ್ವಾ, ಅವರು ಒಳ್ಳೆ ಹಕ್ಕಿ ಪಕ್ಷಿಗಳ ಒಂದು ವೀಡಿಯೋಸ್ ಎಲ್ಲ ಮಕ್ಕಳಿಗೆ ತೋರಿಸ್ತಾ ಇದ್ದೀವಿ. ಇದು ಊಟದ ಸಮಯ, ಮಕ್ಕಳು ಊಟ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಇವತ್ತು ಮೊಟ್ಟೆ ಇದೆ. ವಾರದಲ್ಲಿ ಎರಡು ದಿನ, ಮಂಗಳವಾರ ಮತ್ತು ಗುರುವಾರ ಮಕ್ಕಳಿಗೆ ಅಂಗನವಾಡಿನಲ್ಲಿ ಮೊಟ್ಟೆ ಕೊಡಲಾಗುತ್ತೆ. ಹಾಗೆ ಇವತ್ತು ಅವರಿಗೆ ಊಟದಲ್ಲಿ ಗೋಧಿ ಉಪ್ಪಿಟ್ಟಿತ್ತು. ಪ್ರಣವನ್ನ ಅಂತ ಮಗು ಅಂಗನವಾಡಿಗೆ ಮೂರು ದಿವಸದಿಂದ ಆಬ್ಸೆಂಟ್ ಇತ್ತು ಅನ್ನೋ ಕಾರಣಕ್ಕೆ ಅವರ ಮನೆ ಭೇಟಿಯನ್ನು ಮಾಡಿ ಅವರ ಒಂದು ಜೊತೆ ಮಾತಾಡಿ, ಮಗುನ ಈ ರೀತಿ ಆಬ್ಸೆಂಟ್ ಮಾಡಿಸ್ಬೇಡಿ ಅಂತೇಳಿ ಅವರ ಅವರಿಗೆ ತಿಳುವಳಿಕೆಯನ್ನು ಕೊಟ್ಟು ಅವರ ಒಂದು ಕೈತೋಟದ ಒಂದು ವೀಡಿಯೋಸ್ ಕ್ಲಿಪ್ಪನ್ನು ಕೂಡ ಅವರ ಮನೆ ಮುಂದೆ ತುಂಬ ಚೆನ್ನಾಗಿ ತೋಟದಲ್ಲಿ ತರಕಾರಿ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಪಪ್ಪಾಯ ಗಿಡ ಆಗಿರ್ಬೋದು, ಹಾಗೆ ಮತ್ತು ವೀಳ್ಯದೆಲೆ, ಮರಗೆಣಸಿನ ಗಿಡ, ಈ ಥರ ಎಲ್ಲ ತರಕಾರಿ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ಇದು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಹದಿನೆಂಟು ವರ್ಷ ಕಂಪ್ಲೀಟ್ ಆದಂಥ ಭಾಗ್ಯಲಕ್ಷ್ಮಿ ಫಲಾನುಭವಿಯನ್ನು ಕರೆಸಿ ಆದಷ್ಟು ಬೇಗ ರೆಕಾರ್ಡ್ಸ್ ಕೊಡೋ ಥರ ತಿಳುವಳಿಕೆ ಕೊಟ್ಟೆ. ಓಕೆ, thank you ಎಲ್ರಿಗೂ. ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.